ನೋಡಿ ಅದೊಂದು ಸ್ವತಂತ್ರವಾಗಿರ್ತಕ್ಕಂಥ ಸಂಘಟನೆ ತಿಲಪರಿವಾರ ಅವರು ತನ್ನ ಅಭಿಪ್ರಾಯ ಮತ್ತು ತೀರ್ಮಾನಗಳನ್ನು ತಗೊಳ್ಳೋಕ್ಕೆ ಸ್ವತಂತ್ರರಿದ್ದಾರೆ ಸಹಜ ಪಾರ್ಟಿ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದೆ ಈಗ ಇವತ್ತಿನ ಕಡೆಯಿಂದ ಸ್ಪರ್ಧೆ ಮಾಡ್ತೇನೆ ಇನ್ನೊಂದು ಕಡೆಯಿಂದ ನಿಮಗೆ ಸತ್ಯಜಿತ್ ಸುರೋಕಲ್ ಕೂಡ ಟಿಕೆಟ್ ಪ್ರಜಾ ಒಂದು ಬಿಜೆಪಿಗೆ ಬಹಳ ವರ್ಷಗಳ ಹೋರಾಟದ ಪರಿಣಾಮವಾಗಿ ಇವತ್ತು ದೇಶದ ಅತಿ ದೊಡ್ಡ ಪಾರ್ಟಿಯಾಗಿ ಬೆಳೆದಿದೆ ರಾಷ್ಟ್ರೀಯ ಪಾರ್ಟಿ ಕಾಂಗ್ರೆಸ್ ಅನ್ನು ಎದುರಿಸಿ ಪಾರ್ಟಿ ಅತಿ ಹೆಚ್ಚು ಲೋಕಸಭಾ ಸದಸ್ಯರನ್ನು ಅತಿ ಹೆಚ್ಚು ಶಾಸಕರನ್ನು ಅತಿ ಹೆಚ್ಚು ತಾಲೂಕು ಪಂಚಾಯತ್ ಸದಸ್ಯರನ್ನು ಪಡೆದಿದೆ ಹಾಗಾಗಿ ಸಹಜವಾಗಿರ್ತಕ್ಕಂಥ ಚುನಾವಣೆಯಲ್ಲಿ ಎದುರಾಳಿಗಳ ಸಮಸ್ಯೆ ಅಲ್ಲ ನಮಗೆ ಪ್ರಶ್ನೆ ಇಲ್ಲ ಇದೊಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆಗೆ ನಿಲ್ಲುವ ಹಕ್ಕು ಎಲ್ಲರಿಗೂ ಇದು ನಿಮ್ಮ ಅಂದರೆ ಹಿಂದುತ್ವ ಸಂಘಟನೆಯಲ್ಲಿ ಇರುವಂಥವ್ರೆ ದಿನ ದಿನ ಜಾಸ್ತಿ ಈ ಥರ ರೆಬಲ್ ಆಗ್ತಾ ಇರೋದ್ರಿಂದ ಅಂದ್ರೆ ಏನಾದ್ರು ಪಾರ್ಟಿ ಡ್ಯಾಮೇಜ್ ಆಗಲ್ಲ ನೋಡಿ ಹತ್ತಾರು ಸಂದರ್ಭಗಳಲ್ಲಿ ಈ ರೀತಿಯ ಸಮಸ್ಯೆಗಳು ಉದ್ಭವ ಆಗುತ್ತೆ ಚುನಾವಣೆಯಿಂದ ಚುನಾವಣೆಗೆ ಒಂದೊಂದು ರೀತಿಯ ಚುನಾವಣೆಯಲ್ಲಿ ಒಂದೊಂದು ರೀತಿಯ ಸವಾಲುಗಳಿರ್ತದೆ ಆ ಎಲ್ಲ ಸವಾಲುಗಳ ಮಧ್ಯೆಯೂ ಭಾರತೀಯ ಜನತಾ ಪಾರ್ಟಿ ಗೆಲುವನ್ನೇ ಸಾಧಿಸ್ತಾ ಬಂದಿದೆ ಈ ಬಾರಿ ಅಂತೂ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ವಾತಾವರಣ ರಾಮ ಮಂದಿರದ ನಂತರ ಭಾರತೀಯ ಜನತಾ ಪಾರ್ಟಿಯ ಪದವಾಗಿರ್ತಕ್ಕಂಥ ವಾತಾವರಣ ಇದೆ ದೇಶದ ಹಿತದೃಷ್ಟಿಯಿಂದ ಹಿಂದುತ್ವದ ಹಿತದೃಷ್ಟಿಯಿಂದ ಹಿಂದೂ ಸಮಾಜದ ಹಿತದೃಷ್ಟಿಯಿಂದ ಯಾರೆಲ್ಲ ಹಿಂದುತ್ವ ಮಾತನಾಡ್ತಾರ ಯಾರೆಲ್ಲ ರಾಷ್ಟ್ರವಾದ ಮಾತನಾಡ್ತಾರ ಯಾರೆಲ್ಲ ಭಾರತ್ ಮಾತ ಆರಾಧನೆ ಮಾಡ್ತಾರೋ ಅವರೆಲ್ಲರೂ ಒಟ್ಟಾಗ್ತದೆ ಆಗ್ತದೆ ಅನ್ನತಕ್ಕಂಥ ವಿಶ್ವಾಸ ಇದೆ ಮೂರನೇ ಸ್ಥಾನಕ್ಕೆ ಬಂದೆ ಈಗ ಮತ್ತೆ ಇಲ್ಲಿ ಪ್ರಾಬ್ಲಮ್ ಆಗುವುದಿಲ್ಲ ಅದೇ ಆ ಚುನಾವ ವಿಧಾನಸಭಾ ಚುನಾವಣೆಗೂ ಲೋಕಸಭಾ ಚುನಾವಣೆಗೂ ಅಜ್ಜಿ ಅಂತರ ಕಂಡುತದೆ ಆಗಿರ್ತಕ್ಕಂಥ ಸಮಸ್ಯೆಗಳ ಬೇಕಾದರೆ ಇವತ್ತಿರ್ತಕ್ಕಂಥ ವಿಚಾರಗಳು ಬೇರೆ ಈ ಬಾರಿಯ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವು ಭಾರತೀಯ ಜನತಾ ಪಾರ್ಟಿ ಪಡೆಯುತ್ತೆ ಈ ಸರಿ ನೋಡಿ ಭಾರತೀಯ ಜನತಾ ಪಾರ್ಟಿ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಪಾರ್ಟಿ ನಮ್ಮ ಪಾರ್ಟಿಯ ರಾಷ್ಟ್ರೀಯ ನಾಯಕರು ಎಲ್ಲ ಯೋಚನೆಗಳನ್ನು ಮಾಡಿ ತೀರ್ಮಾನ ಮಾಡ್ತಾರೆ ರಾಷ್ಟ್ರೀಯ ನಾಯಕರು ಏನು ತೀರ್ಮಾನ ಮಾಡ್ತಾರೋ ಒಬ್ಬ ಕಾರ್ಯಕರ್ತನಾಗಿ ಅದಕ್ಕೆಲ್ಲದಕ್ಕೂ ಬದ್ಧರಾಗಿರುವಂಥ ನಮ್ಮ ಜವಾಬ್ದಾರಿ ಬದ್ಧರಾಗಿರ್ತಾರೆ ಸರ್ ನಿರ್ಮಲಾ ಸೀತಾರಾಮನ್ ಚುನಾವಣೆಗಳು ಬಂದಾಗ ವದಂತಿಗಳು ಇದೆಲ್ಲ ಸಹಜ ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಷನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಬಿಡಿ